ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಒಂದು ಮಗು. ಲೇಖಕರು ಮಲ್ಲಿಕಾರ್ಜುನ ಎಂ. ಅದು ಎಂಬತ್ತರ ದಶಕ. ಕುಟುಂಬ ಯೋಜನೆಯ ಬಗ್ಗೆ ಜಾಗೃತಿ ಮೂಡುತ್ತಿದ್ದ ಕಾಲ. ಜನಸಂಖ್ಯೆ ನಿಯಂತ್ರಣಕ್ಕೆ ಸರ್ಕಾರ ಬಹಳ ಒತ್ತು ನೀಡುತ್ತಿತ್ತು. ಮೊದಮೊದಲು ಒಂದು, ಎರಡು ಬೇಕು, ಮೂರು ಸಾಕು ಎಂಬ ಘೋಷವಾಕ್ಯ. ಒಂದು ಬೇಕು, ಎರಡು ಸಾಕು, ಆರತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ ಎಂದು ಮೊದಲ ಘೋಷವಾಕ್ಯ ಬಂದ ಒಂದೆರಡು ವರ್ಷಗಳಲ್ಲಿ ಬದಲಾಯಿತು. ಆಗ ಇದ್ದ ಪ್ರಚಾರ ಮಾಧ್ಯಮಗಳಲ್ಲಿ, ಸಿನಿಮಾ ಮಂದಿರಗಳಲ್ಲಿ ಘೋಷವಾಕ್ಯಕ್ಕೆ ಪೂರಕವಾದ ಜಾಹೀರಾತುಗಳು ಪ್ರಕಟವಾಗುತ್ತಿದ್ದವು. ವಿಶೇಷವಾಗಿ ವ್ಯಂಗ್ಯಚಿತ್ರಗಳು. ಒಂದು ಸೈಕಲ್ ಸೀಟಿನ ಮೇಲೆ ಕುಟುಂಬದ ಯಜಮಾನ, ಮುಂದೆ ಇದ್ದ ಬಾರ್ ಮೇಲೆ ಎರಡು ಮಕ್ಕಳು, ಹ್ಯಾಂಡಲ್ ಮೇಲೆ ಒಂದು ಮಗು, ಹಿಂದಿನ ಸೀಟಿನ ಮೇಲೆ ಗರ್ಭಿಣಿ ಹೆಂಡತಿ, ಅವಳ ಕೈಯಲ್ಲಿ ಒಂದು ಕೈಕೂಸು, ಸೈಕಲ್ ತುಳಿಯುತ್ತಿದ್ದ ಯಜಮಾನನ ಹೆಗಲ ಮೇಲೆ ಒಂದು ಮಗು. ಈ ಸೈಕಲ್ ಪಕ್ಕದಲ್ಲಿ ಇನ್ನೊಂದು ಕುಟುಂಬ ಪ್ರಯಾಣಿಸುತ್ತಿದ್ದ ಹಾಗೆ, ಅದರಲ್ಲಿ ಹಿಂದೆ ಕ್ಯಾರಿಯರ್ ಮೇಲೆ ಹೆಂಡತಿ, ಮುಂದೆ ಬಾರ್ ಮೇಲೆ ಒಬ್ಬ ಮಗ ಅಥವಾ ಮಗಳು ಆರಾಮವಾಗಿ ಹೋಗುತ್ತಿದ್ದಂತೆ ತೋರಿಸಲಾಗುತ್ತಿತ್ತು. ಈ ಎಲ್ಲದರ ಪ್ರಭಾವ ಸರ್ಕಾರ ಎರಡು ಇರಲಿ ಎಂದು ಹೇಳಿದರೂ ಅಂದಿನ ತಂದೆ ತಾಯಿಗಳು ಒಂದು ಮಗುವನ್ನು ಹಡಿಯುವಲ್ಲಿ ಸಂತೋಷ, ಅನುಕೂಲ, ಸಂತೃಪ್ತಿ ಕಂಡರು. ಒಂದು ಕುಟುಂಬಕ್ಕೆ ಒಂದು ಮಗುವೇ ಸರಿ ಎಂಬ ಅಭಿಪ್ರಾಯಕ್ಕೆ ಬದ್ಧರಾದರು. ಈ ಹಿನ್ನೆಲೆಯಿಂದ ಬಂದ ಸೀತಮ್ಮ ತನ್ನ ಸೊಸೆಗೆ ಮೊದಲ ಮಗಳು ಆದಾಗ ಸೊಸೆಯನ್ನು ತಾಯಿಯ ಮನೆಗೂ ಕಳಿಸದೆ ತಾನೇ ನಿಂತು ಬಾಣಂತನವನ್ನು ಬಹಳ ಮುತುವರ್ಜಿಯಿಂದ ಮಾಡಿದರು.
ಆದರೆ ಒಂದೆರಡು ವರ್ಷಗಳ ತರುವಾಯ
ಸೀತಮ್ಮನ ಮಗ ಶಂಕರ ಅಮ್ಮನ ಹತ್ತಿರ, ಅಮ್ಮ, ನಿಮ್ಮ ಸೊಸೆಗೆ ಇನ್ನೊಂದು ಮಗು ಬೇಕಂತೆ, ಮೊದಲ ಮಗುವಿಗೆ ಇನ್ನೊಂದು ಮಗು ಜೊತೆ ಇದ್ದರೆ ಚೆನ್ನಾಗಿರುತ್ತದೆ ಎನ್ನುತ್ತಿದ್ದಾಳೆ, ನನಗೂ ಸರಿ ಎನಿಸುತ್ತದೆ ಎಂದು ಅರುಹಿದ. ಸೀತಮ್ಮ, ಏನೇ ಆದರೂ ಇನ್ನೊಂದು ಮಗು ಬೇಡ, ನೀನೊಬ್ಬನನ್ನು ಬೆಳೆಸಲು ಎಷ್ಟು ಕಷ್ಟಪಟ್ಟಿದ್ದೀವಿ ಎಂದು ಹಠಕ್ಕೆ ಬಿದ್ದಳು. ಈ ವಿಷಯಕ್ಕೆ ಮನಸ್ತಾಪ ಬಂದು ಮಗ, ಸೊಸೆ, ಮೊಮ್ಮಗಳಿಂದ ದೂರವಾಗಿ ತಾನು ಮತ್ತು ಯಜಮಾನರು ತಮ್ಮ ಸ್ವಗ್ರಾಮಕ್ಕೆ ಹೊರಟೇ ಹೋದರು. ಜ್ಯೋತಿಗೆ ಎರಡನೇ ಮಗು ಆಯಿತು.
ಶಂಕರ ಅಮ್ಮನಿಗೆ, ಅಮ್ಮ ಪುಟ್ಟಿಗೆ ಒಂದು ತಂಗಿ ಹುಟ್ಟಿದ್ದಾಳೆ ಎಂದು ಫೋನ್ ಮಾಡಿದಾಗ ಬಿಂಕ ಬಿಡದ ಸೀತಮ್ಮ, ಆಯ್ತಪ್ಪ ಅಂತೂ ನಿಮ್ಮ ಹಠಾನೇ ಗೆಲ್ತು ಎಂದು ಮೌನವಾದರು. ಹನ್ನೊಂದನೇ ದಿನ ನಾಮಕರಣಕ್ಕೆ ಸೀತಮ್ಮ ಹಾಗೂ ಯಜಮಾನರು ಬಂದು ನಾಮಕರಣ ಮುಗಿಸಿಕೊಂಡು ಮತ್ತೆ ಹಳ್ಳಿಗೆ ಮರಳಿದರು. ಒಂದೆರಡು ತಿಂಗಳು ಹಗ್ಗ ಜಗ್ಗಾಟದ ನಂತರ ಶಂಕರನೇ ಸೋತು ತಾನು ತನ್ನ ಹೆಂಡತಿ ಹಾಗೂ ಇಬ್ಬರು ಮಕ್ಕಳೊಡನೆ ಆಗಾಗ್ಗೆ ಹಳ್ಳಿಗೆ ಹೋಗಿ ಬರಲು ಪ್ರಾರಂಭಿಸಿದ. ಸೀತಮ್ಮನವರಿಗೆ ಮೊದಲು ಇದ್ದ ಹಠ ನಿಧಾನವಾಗಿ ಇಳಿಮುಖವಾಯಿತು. ಅಜ್ಜಿ ಎಂದು ಮೊಮ್ಮಕ್ಕಳು ಹತ್ತಿರ ಬಂದಾಗ ಎತ್ತಿಕೊಳ್ಳದೆ ಇರಲು ಆದೀತೆ. ಕಾಲಾಯ ತಸ್ಮೈ ನಮಃ.